ಇವತ್ತು ಬೆಳಗ್ಗೆ ಇಬ್ಬರು ಅಪ್ಪ ಮಗನು ಕಲ್ಲಂಗಡಿ ತಿಂತಾ ಇದ್ದಾರೆ.
ತಿನ್ನಮ್ಮ.
ಈರ ಮಕ್ಕಳಿಗೆ ಟೈಮ್ ಆಯಿತು, ನಾಶ ಮಾಡಿ ಹೋಗ್ತಾರೆ. ರೊಟ್ಟಿಗೆ ಏನು ಹಾಕೊಂಡಿದ್ಯಾ? ದಾಲು ಮತ್ತೆ ನುಗ್ಗೆ, ಏನದು ಹಾಗಲಕಾಯ ಬುವ್ವಾ. ಹಣ್ಣೆಲ್ಲ ತಿನ್ಕೊಳ್ಳಿ, ಸಿಪ್ಪೆ ಎಲ್ಲ ಹಚ್ಕೊಳ್ಳಿ, ತಗೊಂಡು ಉಚ್ಕೊಂತೀವಿ. ಇದು ಒಳ್ಳೇದಲ್ವಾ? ಲೋ ಬಜೆಟ್. ಏನು ಇವಳು ಇರೋ ಬರೋದನ್ನೆಲ್ಲ ಉಜ್ತಾವಳೆ, ಕಸ ಕಡ್ಡಿ ಎಲ್ಲ ಅನ್ಕಂತೀರೇನೋ. ನಮ್ಮ ಮನೇಲಿ ಏನಾದರೂ ಪಾರ್ಲರಿಗೆ ಕರ್ಕೊಂಡು ಹೋಗಂದ್ರೆ ಪಾರ್ಲರ್ ಬರೋವರೆಗೂ ಹೊಡಿತಾರೆ ಅಷ್ಟೇ. ಅದಕ್ಕೆ ಐಬ್ರೋನೇ ಮಾಡಲ್ಲ ಫ್ರೆಂಡ್ಸ್ ನಾನು. ಯಾವಾಗ ಮದ್ವೆ ಒಂದು ಟೈಮ್ ಮಾಡಿದ್ದೇನೆ ಅಷ್ಟೇ ಫ್ರೆಂಡ್ಸ್. ಇಲ್ಲಾಂದ್ರೆ ನನ್ನ ಗಂಡನೋ ಏನು ಇವಳು ಕರಿತೀನಿ ಹಿಂಗೋಳೆ ಅಂತ ಅನ್ಕೋಬೇಕಲ್ಲ. ಮನ್ಸಲ್ಲಾದ್ರೂ ಬೆಳ್ಳಗಿರೋ ಹುಡುಗಿ ಕಾಣಿಸಲ್ಲ. ಅದಕ್ಕೆ ಅವಾಗ ಏನಾದ್ರು ಅನ್ಕೊಂಡ್ಬಿಟ್ರೆ ನನ್ನ ಗಂಡ ಇವಳು ದಬಕ್ಕಂತ ಕೈ ಮೇಲೆ ಬರ್ತಾಳೆ ಮಾತಾಡಕ್ಕೆ ಅಂತ. ನಾನು ಕರಿತೀನಿ ಆಗಿದ್ರು ಪರವಾಗಿಲ್ಲ, ನಾನು ಮಾತ್ರ ಏನು ಹಾಕಲ್ಲ. ಇಂಥದ್ದು ಹಣ್ಣಿಂದು ಫೇಸ್ ಪ್ಯಾಕು ಮತ್ತೆ ಏರ್ ಪ್ಯಾಕು ಹಾಕಂದ್ರೆ ಹಾಕಂತೀನಿ ಅಷ್ಟೇ. ಹೊರ ಬಾಯ್.
ಬಾಯ್.
ಶೇವಿಂಗ್ ನೋಡಿ ಹೆಂಗೆ ಮಾಡ್ಸಿದೆ. ಇವತ್ತು ಬೆಳಗ್ಗೆ ಇಬ್ಬರು ಅಪ್ಪ ಮಗನು ಕಲ್ಲಂಗಡಿ ತಿಂತಾ ಇದ್ದಾರೆ.
ತಿನ್ನಮ್ಮ.
ತಿನ್ನು ಜನ, ಚಾಕು ಅವನ ಹತ್ರ ಇಸ್ಕ ಕೈಗೆ ಹಾಕಂತಾನೆ.
ಹೋಯ್ ಕೊಡ್ತೀನಿ.
ಬಂಗಾರೇ, ಆಯ್ ಮಾಡು.
ಅಲ್ಲ ಮಾಡು.
ಆಯ್ ಏನಕ್ಕೆ ಬರಲ್ಲ ಅವನಿಗೆ, ಬಾಯ್ ಬಾಯ್ ಅಂತಾನೆ. ಇನ್ನೂ ನೀಟಾಗಿ ಮಾತಾಡಲ್ಲ, ಅಪ್ಪ ಅಮ್ಮ ಅಂತಾನೆ ಅಷ್ಟೇ. ಬಾಯ್ ಅಲ್ಲ, ಆಯ್.
ಚೆನ್ನಾಗೈತೆ ಹಣ್ಣು.
ಆಟ ಅವನಿಗೆ ಅಷ್ಟೇನೆ. ಬರೀ ಆಗೈತಿ, ಅಷ್ಟೊತ್ತಿಗೆ ತಿಂತಾವ್ರೆ. ಬರ್ಡೇ ಮಾಡ್ತಿದ್ಯಮ್ಮ? ಹ್ಯಾಪಿ ಬರ್ಡೇ ಮಾಡ್ತಾ ಇದೀಯಾ? ಓ, ಪಿಮಿ ಕೊಡು ಅವನಿಗೆ, ಪಿಮಿ ಕೊಡು.
ಚಾಕು ಕೊಡು, ಚಾಕು ಕೊಡು. ಪಿಮಿ ಕೊಡ್ಬೇಕಾ?
ಹೇಳಿದ ಮತ್ತೆ ಕೇಳಲ್ಲ, ಪಿಮಿ ಕೊಡು. ಹೆಂಗ್ ಬಗ್ಗಿ ನೋಡ್ತಾನೆ ನೋಡು ಅಣಿಕೆ ಹಾಕಿ. ಈರ ಮಕ್ಕಂಗೆ ಟೈಮ್ ಆಯ್ತು, ನಾಶ ಮಾಡಿ ಹೋಗ್ತವ್ರೆ. ರೊಟ್ಟಿಗೆ ಏನು ಹಾಕೊಂಡಿದ್ಯಾ? ದಾಲು ಮತ್ತು ನುಗ್ಗೆ, ಏನದು ಹಾಗಲಕಾಯ. ಬುವ್ವಾ.
ತಿನ್ನ.
ಕಲ್ಲಂಗಡಿ ಫೇಸ್ ಪ್ಯಾಕ್. ಹಣ್ಣೆಲ್ಲ ತಿನ್ಕೊಳ್ಳಿ, ಸಿಪ್ಪೆ ಎಲ್ಲ ಹಚ್ಕೊಳ್ಳಿ. ಚೆನ್ನಾಗಿರ್ತೈತಮ್ಮ ತಣ್ಣಗೆ. ಫ್ರಿಜ್ಜಾಗೆ ಐಸ್ ಕ್ಯೂಬ್ ತಗೊಂಡು ಉಚ್ಕೊಂತೀವಿ, ಇದು ಒಳ್ಳೇದಲ್ವಾ? ಲೋ ಬಜೆಟ್. ಸಿಪ್ಪೆ ಬಿಸಾಕಿದ್ರಾಗೆ ಹಚ್ಕೊಳ್ಳೋದು ಸೂಪರ್ ಆಗಿರ್ತೈತೆ. ಆ
4 ದಿವಸ ರಜಾ ಅಮ್ಮ ಆರಾಮ ಮೊನ್ನೆ.
ಈ ಥರ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಚೆನ್ನಾಗಿರುತ್ತೆ. ಐಸ್ ಕ್ಯೂಬ್ ತಗೊಂಡು ನಾವು ಯಾವಾಗಾದ್ರೂ ಈ ಥರ ಮಸಾಜ್ ಮಾಡ್ಕೊಳ್ತೀವಲ್ಲ, ಅದ್ರಗಿಂತ ಇದು ಕೋಲ್ಡ್ ಆಗಿರುತ್ತಲ್ವ. ನಾವೇನು ಬಾಯಿಂದ ತಿಂದಿರಲ್ಲ, ಚಾಕು ತಗೊಂಡು ಇದು ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಉಜ್ತಾ ಇದ್ರೆ. ಏನು ಇವಳು ಇರೋ ಬರೋದನ್ನೆಲ್ಲ ಉಜ್ತಾವಳೆ, ಕಸ ಕಡ್ಡಿ ಎಲ್ಲ ಅನ್ಕಂತೀರೇನೋ, ಆದರೆ ಇದೆಲ್ಲ ತುಂಬ ಒಳ್ಳೆಯದು ಹಣ್ಣಿಂದು, ಅದಕ್ಕೆ ಅಷ್ಟೇ.
ಲೋ ಬಜೆಟ್. ನಮ್ಮನೇಲಿ ಏನಾದರೂ ಪಾರ್ಲರಿಗೆ ಕರ್ಕೊಂಡು ಹೋಗು ಅಂದರೆ ಪಾರ್ಲರ್ ಬರೋವರೆಗೂ ಹೊಡಿತಾರೆ ಅಷ್ಟೇ. ಅದಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಮಾಡೋದಷ್ಟೇ. ಐಬ್ರೋನೇ ಮಾಡಲ್ಲ ಫ್ರೆಂಡ್ಸ್ ನಾನು, ಯಾವಾಗ ಮದುವೆಗೆ ಒಂದು ಟೈಮ್ ಮಾಡಿದ್ದೇನೆ ಅಷ್ಟೇ. ನೋಡ್ಬೋದು ನನ್ನ ಐಬ್ರೋ ಚೆನ್ನಾಗಿದೆ. ಇಲ್ಲಿ ಮಾತ್ರ ಸ್ವಲ್ಪ ಶೇಪ್ ಹೋಗಿದೆ ಅಷ್ಟೇ. ನಾನು ಯಾವತ್ತೂ ಐಬ್ರೋ ಮಾಡಿಲ್ಲ, ಮದುವೆಗೆ ಮಾತ್ರ ಒಂದ್ಸರಿ ಮಾಡಿದ್ದು ಚೆನ್ನಾಗಿರುತ್ತೆ ಅಂತ. ನಂದು ಶೇಪೆಲ್ಲ ಚೆನ್ನಾಗಿದೆ, ರೌಂಡ್ ಶೇಪಲ್ಲಿ ದಪ್ಪಾಗೂ ಇದೆ ಮಂದ, ಇಲ್ಲಿ ಮಾತ್ರ ಹೋಗಿದೆ ಅಷ್ಟೇ. ಅದಕ್ಕೆ ನಾನು ಮಾಡ್ಸೋಣ ಅನ್ಕೊಂತೀನಿ, ನೋವಾಗುತ್ತೆ ಬೇಡ ಅಂದ್ಬಿಟ್ಟು. ಮತ್ತು ಇನ್ನೊಂದು ಅಷ್ಟು ನನಗೆ ಪಾರ್ಲರ್ ಹೋಗಿ ಮಾಡ್ಸೋಷ್ಟು ಕೂಡ ಟೈಮ್ ಇರಲ್ಲ, ಯಾಕಂದರೆ ಮಗು ಇದ್ದಾನಲ್ಲ, ಅವನಿಗೆ ಯಾರಿಲ್ಲ ಅಂದರೂ ನಾನು ಇರಲೇಬೇಕು ಜೊತೆಗೆ. ನೋಡ್ಬೋದು ನೀವು ಎಷ್ಟು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ. ಆರದ್ಮೇಲೆ ಸ್ವಲ್ಪ ಇದು ನಾವು ಈ ಥರ ಮಾಡಿದ್ರೆ ಒಂಥರ ಏನಾದರೂ ನಾವು ಮುಖಕ್ಕೆ ಹಾಕ್ತೀವಲ್ಲ ಆ ಥರ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಏನು ಸಿಪ್ಪೆ ಬಿಸಾಕ್ತಾ ಇರ್ತೀವಲ್ಲ, ಈ ಥರ ಮಾಡಿದ್ರೆ ಐಸಲ್ಲಿ ಇಕ್ಕಿರ್ತೀವಲ್ಲ ನಾವು, ನಿಜವಾಗ್ಲೂ ಇದು ಉಜ್ಜು ನೋಡಿದ್ರೆ ನಮಗೆ ಬ್ಲಡ್ ನಿಜವಾಗ್ಲೂ ಸರ್ಕ್ಯುಲೇಷನ್ ಆಗೋ ಥರ ಕಾಣಿಸುತ್ತೆ, ಕೋಲ್ಡಾಗಿ ಚೆನ್ನಾಗಿರುತ್ತೆ. ನಾವು ಈ ಥರ ಮಾಡಿ ಬಿಟ್ಟ ಮೇಲೆ ನಮ್ಮ ಮುಖಕ್ಕೆ ಇದು ನೀರು ಇರುತ್ತೆ ಮುಖದಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಮುಖಕ್ಕೊಂದು ಗತಿ ಕಾಣಿಸಿದ್ದಾಯ್ತು ಇವಾಗ ಉಜ್ಜಿ ಉಜ್ಜಿ ಉಜ್ಜಿ. ಏನು ಲಿಪ್ ಕೂಡ ಒಂಥರ ಪಿಂಕ್ ಆಗಿಬಿಟ್ಟಿದೆ, ಪರವಾಗಿಲ್ಲ, ಏನೋ ಒಂದು ರಿಸಲ್ಟ್ ಕೊಡಂಗೈತೆ ಇದು ಕಾಯಿ, ಚೆನ್ನಾಗೈತೆ. ಏನೋ ಒಂದು ಮಾಡಿ ಉಜ್ಜಬೇಕು ಫ್ರೆಂಡ್ಸ್, ಇಲ್ಲಾಂದರೆ ನನ್ನ ಗಂಡನೋ ಏನು ಇವಳು ಕರಿತೀನಿ ಹಿಂಗೋಳೆ ಅಂತ ಅನ್ಕೋಬೇಡ್ತಾರಲ್ಲ, ಮನ್ಸಲ್ಲಾದರೂ ಅನ್ಕಂತಾನೆ ಫ್ರೆಂಡ್ಸ್, ಯಾವ ಮಾರಿ ನಿನ್ಗೆ ಲವ್ ಮಾಡಿ ಮದುವೆ ಆಗ್ಬಿಟ್ಟೆ ಇವಳನ್ನ, ಏನು ಕರ್ರಗವಳೆ ಅಂತ. ಯಾರಾದರೂ ಬೆಳ್ಳಗಿರೋ ಹುಡುಗಿ ಕಾಣಿಸಲ್ಲ, ಅದಕ್ಕೆ ಅವಾಗ ಏನಾದರೂ ಅನ್ಕೊಬಿಟ್ರೆ ನನ್ನ ಗಂಡ ಅಷ್ಟೊತ್ತಿಗೆ ನಾನೇ ಕ್ಯಾಚ್ ಹಾಕೊಂಡು ಏನಾದರೂ ಒಂದು ಮಕ್ಕ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಚೆನ್ನಾಗೈತೆ. ಕೆಲ್ಸಕ್ಕೆ ಹೋಗಿ ಬಂದಿದ್ದ ತಕ್ಷಣ ರೆಡಿ ಆಗಿರಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಅಯ್ಯೋ ಇವಳ ಮಕ ಬಂದು ಮತ್ತೆ ಇವಳ ಮಕನೇ ನೋಡಬೇಕು ಅನ್ಕೋಬೇಡ್ದು ಗಂಡಸರು. ನನ್ನ ಗಂಡ ಅನ್ಕಂತೈತೆ ಏನೋ ಮನಸ್ಸಲ್ಲಿ, ನನಗೆ ಗೊತ್ತಾಗಲ್ಲ ಅಷ್ಟೇ, ಜಾಸ್ತಿ ಮಾತಾಡಲ್ಲ ನನ್ನ ಹತ್ರ. ಇವಳು ದಬಕ್ಕಂತ ಕೈ ಮೇಲೆ ಬರ್ತಾಳೆ ಮಾತಾಡೋಕ್ಕೆ ಅಂತ. ಪರವಾಗಿಲ್ಲ ಫ್ರೆಂಡ್ಸ್, ಇದೇನೋ ರಿಸಲ್ಟ್ ಕೊಡುತ್ತೆ, ಚೆನ್ನಾಗಿದೆ. ಲಿಪ್ ನೋಡಿ ಪಿಂಕ್ ಆಗಿದೆ, ನಾನು ಏನೂ ಹಾಕಿಲ್ಲ, ಏನೂ ಹಾಕೋದು ಇಲ್ಲ. ನಾನು ಏನು ಮೇಕಪ್ಪು ಗೀಪಕ್ಕಪ್ ಅದೆಲ್ಲ ಏನೂ ಹಾಕಲ್ಲ, ನನ್ನ ಸ್ಕಿನ್ಗೂ ಆಗೋದು ಇಲ್ಲ. ಒಂಥರ ಏನಾದರೂ ಹಾಕೋಕೆ ಹೋದರೆ ಏನೋ ಆಗೋಗ್ಬಿಡುತ್ತೆ, ಒಂಥರ ನನಗೆ ಬೇಗ ಅಲರ್ಜಿ ಆಗೋದು ಜಾಸ್ತಿ. ಎಣ್ಣೆನೂ ಫ್ರೆಂಡ್ಸ್, ನಾನು ಯಾವುದಾದ್ರೂ ಎಣ್ಣೆ ತಿನ್ನೋದು, ಎಲ್ಲಾದರೂ ಅಲ್ಲಿ ಫುಡ್ ತಿನ್ನೋದು ಮಾಡಿದ್ರೆ ನಂಗೆ ತುಂಬ ಬೇಗ ಅಲರ್ಜಿ ಆಗಿಬಿಡುತ್ತೆ, ಅದೊಂದು ಭಯ ನನಗೆ. ನಾನು ಕರಿತಿಮ್ಮಿ ಆಗಿದ್ರೂ ಪರವಾಗಿಲ್ಲ, ನಾನು ಮಾತ್ರ ಏನು ಹಾಕಲ್ಲ. ಇಂಥದ್ದು ಹಣ್ಣಿಂದು ಮತ್ತು ಏನಾದರೂ ಮನೆಯಲ್ಲೇ ಮಾಡಿದ್ದು ನ್ಯಾಚುರಲಾಗಿ ಫೇಸ್ ಪ್ಯಾಕು ಮತ್ತು ಏರ್ ಪ್ಯಾಕು ಹಾಕಂದ್ರೆ ಹಾಕಂತೀನಿ ಅಷ್ಟೇ. ಹೊರಗಿನ ತಗೊಂಡು ಏನು ಹಾಕೊಳಕ್ಕೆ ಹೋಗಲ್ಲ. ಒಂದು ಕ್ರೀಮು ಒಂದು ಪೌಡ್ರ್ ಬಿಟ್ಟರೆ ಇನ್ನೇನು ಹಾಕೋಕೆ ಹೋಗಲ್ಲ ನಾನು. ಚೆನ್ನಾಗಿದೆ, ಪರವಾಗಿಲ್ಲ. ಫಸ್ಟು ಜೋಳ ಬೇಯಿಸ್ಬೇಕು ಇವತ್ತು, ಹಸಿ ಜೋಳ. ಪಕ್ಕದ ಮನೆಯವ್ರು ಕೊಟ್ಟಿದ್ರು ಫ್ರೆಂಡ್ಸ್, 2-3 ದಿನ ಆಗಿತ್ತು ನಮ್ಮ ಪಾಪಗೆ ಬೇಯಿಸ್ಕೊಡು ಅಂತ. ಚಿಕ್ಕ ಚಿಕ್ಕದು ಎಳೆದಾಗೈತೆ, ಅದನ್ನು ಫ್ರಿಜ್ಜಲ್ಲಿ ಇಕ್ಕಿರೋದು. ನಮ್ಮಮ್ಮ ಅದಕ್ಕೆ ಕೇಳ್ತಾ ಇತ್ತು, ಯಾಕೆ ಬೇಯಿಸ್ಕೊಡಲ್ವಾ, ಬೇಯ್ಸೋಕೆ ಟೈಮ್ ಬಂದಿಲ್ವಾ ಅಂತ. ಇವತ್ತು ಬೇಯಿಸ್ಕೊಟ್ಬಿಡ್ಬೇಕು, ಇಲ್ಲಾಂದರೆ ಒಂಥರ ಫ್ರಿಜ್ಜಲ್ಲಿ ಒಂಥರ ಆಗುತ್ತೆ. ಸಾಕು, ಇದು ಮುಂದಿನ ಕೆಲಸ ನೋಡೋಣ, ಸಾಕು ಉಜ್ಜಿದ್ದು. ನಮ್ಮ ಮನೆಯವರು ಗಾಡಿ ತೊಳೆಯೋಕೆ ಹೋಗಿದ್ದಾರೆ ಪಾಪನ್ ಕರ್ಕೊಂಡು, ಅವ್ನು ಬಿಡ್ಲಾರ್ದೆ ಓಡೋಗ್ತಿದ್ದ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ನಾನೇನೋ ಕಟ್ಟಾಕಿ ಅವ್ನು ಹೊಡಿಯೋ ಥರ ಓಡೋಗೋನೆ. ಬೇರೆ ಕೆಲಸ ನೋಡ್ಕೊಂತೀನಿ ನಾನು, ಇದ್ರ ಜೊತೆನೇ ಹಿಂಗೆ ಇರಲಿ ಮುಖ ಚೆನ್ನಾಗಿ ಡ್ರೈ ಆಗಲಿ. ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್ ಇದೇನೋ.
ಹೋಗೋಣ.
ಹಾಂ ಫ್ರೆಂಡ್ಸ್, ಗೋಕುಲ್ ಗುರುಗೆ ಡ್ಯೂಟಿ ಬಿತ್ತು ಹೋಗ್ತಾ ಇದೆ.
ಇವತ್ತನೇ ಡ್ಯೂಟಿ ಬಿದ್ದಿದೆ.
ಬರ್ತೀನಿ ಡ್ಯೂಟಿಗೆ.
ಹ್ಞೂ, ಬಾಯ್.
ಹಾಂ, ಬಾಯ್.
ಶೇವಿಂಗ್ ನೋಡಿ ಹೆಂಗೆ ಮಾಡಿಸಿದೆ. ತಿರ್ಗೋ ತಿರ್ಗೋ, ಮೂತಿ ತೋರಿಸು. ಇವಾಗ ಸ್ವಲ್ಪ ಗುಂಡ್ ಗುಂಡಗಾಗಿದೆ, ಅವಾಗ ಸಣ್ಣಗಿದ್ದಾಗ ಸಕ್ಕತ್ತಾಗಿ ಕಾಣಿಸಿತ್ತು. ಬಾಯ್ ಅಮ್ಮ, ಬಾಯ್.
ಹಾಂ, ಬಾಯ್.
ಫ್ರೆಂಡ್ಸ್, ನಾನು ಸುಟ್ಟು ಬದನೆಕಾಯಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಸೂಪರಾಗಿರುತ್ತೆ. ಒಂದು ಕಡೆ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕ್ಕೊಂಡು, ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಟಮಾಟೊ ಹಾಕ್ಕೊತೀನಿ. ಟಮಾಟೊ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಅದಾದಮೇಲೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊತೀನಿ. ಅರಿಶಿನ ಹಾಕ್ಕೊಂಡು ನಾನು ಏನು ಗೊಜ್ಜು ಕಿವುಚಿರ್ತೀನಿ ಆಲೂ ಬದನೆಕಾಯ್ದು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಇವಾಗ ಅಚ್ಚ ಖಾರದ ಪುಡಿ ನಮ್ಗೆ ಟೇಸ್ಟ್ ಬಂದಂಗೆ, ಸ್ವಲ್ಪ ಖಾರ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಚೆಲ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕೋ ಗೋಕುಲ್ಗೆ ಸ್ವಲ್ಪ ಮೈ ಬಿಸಿಯಾಗಿದೆ, ಸಿರಪ್ ಹಾಕಿದ್ದೀನಿ, ಮಲಗಿಸಿದ್ದೀನಿ. ಪಾಪ ಮೈಯೆಲ್ಲ ಯಾಕೋ ಬಿಸಿಯಾಗಿದೆ, ಮಲಗ್ತಾ ಇಲ್ಲ ಅವನು, ತೀಟೆ ಮಾಡ್ತಾ ಇದ್ದಾನೆ. ಪಾಪ ಮಕ್ಕನೇ ಒಂಥರ ಸಪ್ಪೆಯಾಗಿ ಹೋಗಿದೆ. ಇಲ್ಲ ಬಿಡು. ತಲೆ ನೋವ್ತದಮ್ಮ? ಎಲ್ಲಿ ನೋಯ್ತದೆ ತಲೆ? ಅಲ್ಲಿ ನೋಯ್ತಾಯ್ತಾ? ಹ್ಞೂ, ಅಲ್ಲೆಲ್ಲ ನೋಯ್ತಾಯ್ತಾ? ಅಯ್ಯೋ ಪಾಪ. ಇದೆಲ್ಲ ಏನು ಅಂತ ಗೊತ್ತಾಯ್ತಾ? ಇದು ಹುಣಸೆಹಣ್ಣಿನ ಬೀಜ ಹುರ್ಕೊಂಡು ತಿನ್ನೋದಕ್ಕೆ ಸಖತ್ತಾಗಿರುತ್ತೆ, ಕಟುಮ್ ಕುಟುಂಬ ಅಂತ ಇರುತ್ತೆ. ಯಾರೆಲ್ಲ ಸ್ಕೂಲ್ ಡೇಸಲ್ಲಿ ಮಕ್ಕಳಿದ್ದಾಗ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿರುತ್ತೆ ಮಾತ್ರ. ನಾವು ಸ್ಕೂಲ್ಗೆ ಹೋಗ್ಬೇಕಾಗಿದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಹುರಿದ್ಬಿಟ್ಟು ತಿಂತಾ ಇದ್ವಿ. ಅವ್ರು ನಮ್ಮ ಫ್ರೆಂಡ್ಸ್ ಎಲ್ಲ ತಂದು ಕೊಡೋರು ಅವಾಗೆಲ್ಲ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಬೆಂಗಳೂರಿಗೆ ಬಂದಮೇಲೆ ತಿಂದಿದ್ದೆ ನೆನಪಿರಲಿಲ್ಲ. ಮೊನ್ನೆ ನಮ್ಮ ಅತ್ತೆ ಮನೆಗೆ ಹೋದಾಗ ಹುಣಸೆ ನೋಡಿದ್ರಲ್ವಾ, ಚೆನ್ನಾಗಿ ಬಡ್ದಿದ್ದಾಗ ಇದು ಸಿಕ್ಕಿತ್ತಿಷ್ಟು. ಇನ್ನೂ ಇಲ್ಲಿದೆ ನೋಡಿ. ಉರಿಯಕ್ಕಂತಾನೆ ನಾನು ತೊಗೊಂಬಂದಿದ್ದು. ನಂಗೆ ತುಂಬ ಇಷ್ಟ ಇದು ಹುರಿದು ತಿನ್ನೋದಕ್ಕೆ, ಸಖತ್ತಾಗಿರುತ್ತೆ ಮಾತ್ರ. ಇದೆಲ್ಲ ಉರಿಯಲ್ಲ ನಾನು, ಹುರಿದು ಇಕ್ತೀನಿ, ಎಲ್ಲ ತಿನ್ನೋಕ್ಕಾಗಲ್ಲ. ಇದನ್ನ ಮಾತ್ರ ಉರಿತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಇದು ಸ್ವಲ್ಪ ಬಿಸಿ ಮಾಡಿಕ್ತೀನಿ, ಹುಳ ಆಗಬಾರ್ದು ಅಂತ. ಇದು ಮಾತ್ರ ಫುಲ್ ಉರಿತೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಆದರೆ ಮಾತ್ರ ಯಾರೆಲ್ಲ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಹೇಳು.
ಈರುಳ್ಳಿ.
ಈರುಳ್ಳಿ ಫ್ರೆಂಡ್ಸ್, ಇದು ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಮಾಡ್ತಾ ಇರೋದು.
ಎರಡು
ಅದಕ್ಕೆ ಈರುಳ್ಳಿ ಹುರ್ಕೊಂತವ್ರೆ ಮಸಾಲೆಗೆ ಇದಾರಂತೆ ಇಲ್ಲಿ ಅಮ್ಮ.
ಇದು ಎಳ್ಳು.
ಇದು ಸೂಪರ್ ಆಗಿರುತ್ತೆ, ನಮ್ಮ ಮನೆಗೆ ತುಂಬ ಇಷ್ಟ. ಇದು ಮೇಲೆ ಹಾಕೊಳ್ತಾರೆ ಕೊತ್ತಂಬರಿ ಸೊಪ್ಪು ಮೇಲೆ. ಇಲ್ಲಿ ಎಳ್ಳು ಹುರಿದಿದ್ದಾರೆ, ಅದು ಮೇಲೆ ಹಾಕೊಂತಾರೆ. ಟಮಾಟ ಮತ್ತು ಈರುಳ್ಳಿ ಹುರ್ಕೊಂತಾರೆ, ಸೂಪರ್ ಆಗಿರುತ್ತೆ ಹುರಿದ್ರೆ. ಫ್ರೆಂಡ್ಸ್, ಇವಾಗ ಟಮಾಟ ಹಾಕಿದ್ದಾರೆ.
ಈರುಳ್ಳಿ, ಇದು ಕೊಬ್ಬರಿ,
ಈರುಳ್ಳಿ, ಟಮಾಟ, ಎಳ್ಳು ಹಾಕಿದ್ದಾರೆ, ಕೊಬ್ಬರಿ ಹಾಕ್ತಾ ಇದ್ದಾರೆ, ಬೆಳ್ಳುಳ್ಳಿ.
ಇದು ಬೆಳ್ಳುಳ್ಳಿ.
ಇದು ಕ್ಯಾಪ್ಸಿಕಮ್ ಮಸಾಲೆ ಸಾಂಬಾರು ಮಾಡೋಕ್ಕೆ ಸೂಪರ್ ಆಗಿರುತ್ತೆ.
ಹ್ಞೂ
ಕೊತ್ತಂಬರಿ ಸೊಪ್ಪು ಇವಾಗ ರುಬ್ಬದಮ್ಮ, ಇಷ್ಟೇನಾ?
ಹ್ಞೂ ಹ್ಞೂ ಹ್ಞೂ
ಧನೆ ಪುಡಿ ಅದೆಲ್ಲ ಮೇಲೆ ಹಾಕಂತೀಯಾ? ಹ್ಞೂ ಸರಿ.
ಒಂದು
ಖಾರದ ಪುಡಿ, ಅರಿಶಿನ ಹಾಕ್ತಾರೆ ಇವಾಗ. ಧನೆ ಪುಡಿ ಹಾಕ್ತಾ ಇದ್ದಾರೆ. ಇದು ಚಿಕ್ಕ ಚಮಚ, 4 ಚಮಚ ಹಾಕ್ತಾರೆ. ಇದು ನೀರು ಹಾಕೊಂಡು ಇವಾಗ ರುಬ್ಕೊಂಬರ್ತಾರೆ ಫ್ರೆಂಡ್ಸ್. ಇದು ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಉಪ್ಪು ಹಾಕ್ತಾ ಇದ್ದಾರೆ ಇದಕ್ಕೆ ರುಬ್ಬಕ್ಕೆ. ಇದೆಲ್ಲ ರುಬ್ಕೊಂಬರೋದು
ಜಾಸ್ತಿ ಆಗ್ತದೆ.
ಫ್ರೆಂಡ್ಸ್. ಇವಾಗ ಈರಮ್ಮಕ್ಕ ಎಣ್ಣೆ ಹಾಕೊಂಡಿದ್ದಾರೆ. ಹಾಂ ಜೀರಿಗೆ, ಸಾಸಿವೆ,
ಜೀರಿಗೆ, ಸರಿ, ಕೆಂಪು ಸ್ವಲ್ಪ ಈರುಳ್ಳಿ.
ಒಗ್ಗರಣೆಗೆ
ಹ್ಞೂ.
ಕ್ಯಾಪ್ಸಿಕಮ್ ಹಾಕ್ತಿದ್ದಾರೆ. ಇದರಲ್ಲಿ ತುಂಬ ಹಾಕ್ಬೋದು. ತುಂಬ ಹಾಕಿದ್ರು ಅಷ್ಟು ಫ್ರೈ ಮಾಡಬೇಕಾಗಿದ್ರೆ ನಮಗೆ ತಳ ಅಂಟ್ಬಿಡುತ್ತೆ. ಫ್ರೈ ಆಗಬೇಕು ಸ್ವಲ್ಪ ಚೆನ್ನಾಗಿ. ಬದನೆಕಾಯಿ ಆದ್ರೆ ತುಂಬಿಟ್ಟು ಹಾಕಿದ ತಕ್ಷಣ ನಾವು ಫ್ರೈ ಮಾಡ್ಬೋದು. ಅದು ಹಸಿ ಸ್ಮೆಲ್ ಬಂದ್ರೂ ಚೆನ್ನಾಗಿರುತ್ತೆ. ಇದು ಕ್ಯಾಪ್ಸಿಕಮ್ ಘಾಟ್ ಹೊಡಿತಾ ಇರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ತುಂಬ ಟೇಸ್ಟ್ ಆಗಿರುತ್ತೆ. ಅದಕ್ಕೆ ಅದಾದ್ಮೇಲೆ ಮಸಾಲ ಹಾಕೋದು. ತುಂಬೋರು ತುಂಬೋದು ಇದ್ರೊಳಗೇನೆ ಅಲ್ವೇನಮ್ಮ?
ಎಣ್ಣೆ ಬೆದಕಕ್ಕಿಂತ ತುಂಬೋದು.
ಅಮ್ಮ ಒಂದು ಆಡಾಡೆ. ಹ್ಞೂ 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 ಮಸಾಲೆ ಹಾಕ್ತಾ ಇದ್ದಾರೆ. ಚೆನ್ನಾಗಿ ಫ್ರೈ ಆದಮೇಲೆ ಇದು ತುಂಬ ಈಸಿ ಮಾಡೋದು, ಬೇಗ ಕೂಡ ಆಗುತ್ತೆ. ಆದರೆ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಯಾರೆಲ್ಲ ನೋಡ್ತಿದ್ರೆ ಒಂದ್ಸರಿ ಟ್ರೈ ಮಾಡಿ. ಹೊಸಬ್ರು ಬರೋರು ನಾವು ಇದೇ ಥರ ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿ. ಮಿಕ್ಸಿ ನೀರು ತೊಳೆದಿರೋದನ್ನ ಹಾಕ್ತಾ ಇದ್ದಾರೆ. ಈಗ ಚೆನ್ನಾಗಿ ಕುದ್ದೀಲಿ. ಕುದ್ದಾದ್ಮೇಲೆ ಹೆಂಗಿದೆ ಅಂತ ತೋರಿಸ್ತೀನಿ. ಸಾಂಬಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು. ಈ ವಂಗೆ ಗಿಡದಲ್ಲಿ ನೋಡಿ ಎಷ್ಟು ಹೂವು ಬಿಟ್ಟೈತೆ. ಗಿಡ ತುಂಬ ಎಲೆಗೆ ಎಷ್ಟೈತೆ ಅಷ್ಟೇ ಹೂವು ಐತೆ. ಹಾಂ, ಕೆಳಗೆ ನೋಡಿ ಎಷ್ಟು ಬಿದ್ದೈತೆ. ಇದು ಗೊಬ್ಬರಕ್ಕೆ ಒಳ್ಳೇದಮ್ಮ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಬಾಗಲಗುಂಟೆ ಹೋಗ್ತಾ ಇದ್ದೀವಿ. ಸ್ವಲ್ಪ ತರಕಾರಿ ತೊಗೊಂಬರ್ಬೇಕಾಗಿತ್ತು. ಇಲ್ಲೇ ಕೂಡ ಸಿಗುತ್ತೆ, ಸುಮ್ಮನೆ ವಾಕ್ ಥರ ಆಗುತ್ತೆ. ಮತ್ತು ಹೋಗಬೇಕು, ಮತ್ತು ಮಿಕ್ಸಿ ಜಾರ್ದೊಂದು ರೆಡಿ ಮಾಡಿಸ್ಕೊಂಬರ್ಬೇಕು, ಅದು ಕೂಡ ಕೆಲಸ ಆಗುತ್ತೆ ಅಂತ ಅಜ್ಜಿ ಮೊಮ್ಮಗ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು 5 ನಿಮಿಷ 10 ನಿಮಿಷ ನಡಿಬೇಕಲ್ವಾ, ಹಾಗಾಗಿ ಅವ್ರ ಅಜ್ಜಿ ಎತ್ಕೊಂಡಿದ್ದಾರೆ. ಅವ್ರ ಅಜ್ಜಿ ಹತ್ರ ಹೋಗಿದ್ದಾನೆ. ಏನೆಲ್ಲ ತೊಗೊಂಡು ತರಕಾರಿ ತೊಗೋಬೇಕು, ತೊಗೊಂಡು ಜಾರ್ ರೆಡಿ ಮಾಡಿಸ್ಕೊಂಬರೋದಷ್ಟೇ. ಹೊಂಗೆ ಗಿಡದ ಮರ ಪಕ್ಕಕ್ಕೆ ಹೋಗ್ತಾಯಿದ್ರೆ ಸಾಕು, ಹೊಂಗೆದು ಹೂವಿಂದು ಮತ್ತು ಎಲೆ ವಾಸನೆ ಗಮ್ಮ ಅನ್ನುತ್ತೆ. ಉಜ್ಜುತ್ತಾ ಇದ್ದರೆ ಗಾಳಿ ಸಖತ್ತಾಗ್ಬಿಟ್ಟಿದೆ. ಅದಕ್ಕೇ ನಾವಿರೋ ಹತ್ರ ಜಾಸ್ತಿ ಗಿಡ ಮರಗಳಲ್ವ. ನಾವು ಮೇನ್ ರೋಡಿಂದ ಆ ಕಡೆಯಿಂದ ಬರ್ಬೋದು, ಇದು ನಮ್ಗೆ ಹತ್ರ ರೋಡ್ಗೆ ಇನ್ನೂ ಹತ್ರ ಆಗುತ್ತೆ ಅಂತ ಈ ಥರ ಈ ಕಡೆಯಿಂದ ಬರೋದಷ್ಟೇ. ನಾವು ಬರೋ ರೋಡಲ್ಲಿ ಸೀಗ್ರೆ ಏನಿಲ್ಲ ಜಾಸ್ತಿ, ಸ್ವಲ್ಪ ರೋಡ್ ಥರ ಇದೆ, ಮಣ್ಣು ಕಾಲ್ದಾರಿ ಮಾಡಿದ್ದಾರೆ. ಯಾಕಂದ್ರೆ ಮನೆ ಹತ್ರ ಒಂದು 20-30 ಹಸುಗಳಿದೆಲ್ಲ, ಅವ್ರು ಓಡಾಡಿ ಓಡಾಡಿ ಒಂದು ದಾರಿ ಮಾಡಿರ್ತಾರೆ, ಅದರಲ್ಲಿ ನಾವು ಓಡಾಡೋದು. ಇದು ಫುಲ್ಲು ಮತ್ತು ಇದೆಲ್ಲ ಮುಳ್ಳು ಗಿಡ ಬೆಳ್ಕೊಂಡಿತ್ತು. ಈಗ ಒಂದು ತಿಂಗಳಿಂದ ಈ ಕಡೆ ಬರೋಕ್ಕಾಗ್ತಿರ್ಲಿಲ್ಲ, ಅಲ್ಲೊಂದು ದಾರಿಲಿ ಬರ್ತಾ ಇದ್ವಿ. ಇದನ್ನ ಮೊನ್ನೆ ಇದೆ ಏನೋ ಮಾಡಬೇಕು ಅಂತ ತುಂಬ ದೊಡ್ಡದಾಗಿದೆ ಇದು ಜಾಗ. ಇಲ್ಲಿ ಆ ಥರ ಗೋಡೆ ಎಲ್ಲ ಕಟ್ಟಿದ್ದಾರೆ. ಇವಾಗ ಈ ಕಡೆಯಿಂದ ಓಡಾಡ್ತಾ ಇದ್ದೀವಿ. ಇದು ಕಟ್ಟಿದ ಮೇಲೆ ಓಡಾಡೋಕ್ಕಾಗಲ್ಲ.
ಮನೆ ನೋಡ್ರಿ ಎಷ್ಟು ಓಡಾಡ್ತೀವಿ, ನಿಮ್ಮ ಬರ್ಬೇಕೇನು?
ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ, ಇನ್ನೂ ಬಸ್ಸೇ ಬಂದಿಲ್ಲ. ಗೋಕುಲ್ ಜ್ಯೂಸ್ ಕುಡ್ದ, ಇವಾಗ ಕುತ್ಕೊಂಡಿದ್ದಾನೆ. ಹಾಯ್ ಮಾಡು.
ಬಲಗೈಲಿ ಮಾಡ್ಬೇಕು, ಈ ಕೈಲಿ, ಈ ಕೈಲಿ.
ಬಾಯಲ್ಲಿ ಬೆಳ್ಳಿಕ್ ಬೇಡ ಜನ. ಅವ್ನು ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ, ನಾನು ಕೊಡಬಾರ್ದು ಜ್ಯೂಸ್ ಅನ್ಕೊಂಡಿದ್ದೆ. ಇವಾಗ ತಗೊಂಡು ಕುಡಿತಾ ಇದ್ದಾನೆ. ಇನ್ನೂ ಬಸ್ ಬಂದಿಲ್ಲ, ಕಾಯ್ತಾ ಇದ್ದೀವಿ.
ಬಸ್ಸಿಗೆ ಬಂದ್ವಿ, ಗೋಕುಲ್ ಒಬ್ರು ಮಾತಾಡಿಸ್ತಾ ಇದ್ದಾರೆ. ಬಸ್ಸಲ್ಲಿ ಕೂತಿದ್ದೀವಿ.
ಅಲ್ಲಿ ಅಲ್ಲಿ.
ಒಬ್ರು ಡೈಲಿ ಸಿಗ್ತಿರ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ಕೆಲಸಕ್ಕೆ ಆಫೀಸ್ ಹೋಗ್ತಾ ಇರ್ತಾರೆ. ಯಾವಾಗ್ಲೂ ಅವ್ರ ಪರಿಚಯ ಆದ್ರೆ ಅವ್ರ ಜೊತೆ ಮಾತಾಡ್ತಿರ್ತಾನೆ.
ಇನ್ನೊಂದು ಕೊಡ್ಬೇಕು.
ಪಪ್ಪಿ ಕೊಡ್ತಾ ಇದ್ದಾನೆ. ಫ್ರೆಂಡ್ಸ್, ತರಕಾರಿ ಎಲ್ಲ ತೊಗೊಂಬಂದ್ವಿ. ದಂಟು ಸೊಪ್ಪು ಸೂಪರ್ ಆಗಿತ್ತು, ತೊಗೊಂಬಂದ್ವಿ.
ಅಲ್ಲಿ ಒಳಗೆ ಖಾಲಿ ಸಿಗ್ತಿದೆ ಅಲ್ಲಿ.
ದ್ರಾಕ್ಷಿ ಎಲ್ಲ ಚೆಲ್ಲಾಕಿದೆಯಲ್ಲ ಮೊನ್ನೆ. ಇವೆಲ್ಲ ತರಕಾರಿಗಳು ತೊಗೊಂಡು ಬಂದ್ವಿ. ಬಗ್ಲಿಗುಂಟೆಗೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಎಲ್ಲ ತರಕಾರಿ ತೊಗೊಂಡು ಮಿಕ್ಸಿ ರೆಡಿ ಮಾಡ್ಕೊಂಡು ಬಂದ್ವಿ. ಮಿಕ್ಸಿ ಎಲ್ಲ ಜಾರು ಇವಾಗ ತಾನೇ ಬಂದಿದ್ದು. ನನ್ನ ಚಾನಲ್ನ ಯಾರೆಲ್ಲ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.